ಒಳ್ಳೆ ಸೂಪರ್ ಆಗಿದೆ.
Super super
super super ಚೆನ್ನಾಗಿದೆ. Waiting for devil.
Super. ಒಳ್ಳೆ ತಾಯಿ ಪ್ರೀತಿನ ಚೆನ್ನಾಗಿ ತೋರಿಸಿದ್ದಾರೆ. ಮತ್ತೆ ಒಳ್ಳೆ ಲವ್ ಸ್ಟೋರಿ, ಒಳ್ಳೆ ಫೈಟ್, ಸಾಂಗ್ ಎಲ್ಲ ಸೂಪರ್ ಆಗಿದೆ.
ಸೂಪರ್ ಆಗಿದೆ ಸಿನಿಮಾ, ಸೂಪರ್.
ಕರೆಕ್ಟಾಗಿ ಬ್ಯಾಲೆನ್ಸ್ಡ್ ಆಗಿದೆ. ಬಂದು ಎಲ್ಲರೂ ನೋಡ್ಬೋದು ಫ್ಯಾಮಿಲಿ. ಸೂಪರ್ ಆಗಿತ್ತು, ಬಂದು ಎಲ್ಲರೂ ನೋಡಿ. ಸಾಂಗ್ಸ್ ಚೆನ್ನಾಗಿದೆ, ಆ್ಯಕ್ಷನ್ಸ್ ಇದೆ, ಇಮೋಷನ್ಸ್ ಇದೆ. So it's a complete. ಹೌದು, ಹಾಂ, ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ಚೆನ್ನಾಗಿದೆ.
ಸೂಪರ್ ಸೂಪರ್ ಚೆನ್ನಾಗಿದೆ.
Super hit movie. D boss challenge star D boss D boss. ನಮ್ಮ ಫುಡ್ ಐಟಮ್ಗಳು ಫುಲ್ ಸೂಪರ್ ಹಿಟ್ಟು. ಒಂದು ರೂಲ್ಸ್ ಕೊಟ್ಟಿದ್ದಾರೆ. ಕನ್ನಡ ಒಳ್ಳೆ ಮೂವಿ, ದಿನಕರಣ ಸೂಪರ್ ಮಾಡಿದ್ದಾರೆ. D boss.
ಪ್ರತಿ ಏನು ಅಂತ ಹೇಳೋದಕ್ಕೆ ಆಗದ. ಫ್ರಮ್ ಬಿಗಿನಿಂಗ್ ಟು ಎಂಡಿಂಗ್ವರೆಗೂ ಆ ಸಸ್ಪೆನ್ಸ್ ಹಾಗೆ ಕ್ರಿಯೇಟ್ ಆಗ್ತಾ ಇರ್ತದೆ. ಒಂದಕ್ಕೊಂದು ಒಂದಕ್ಕೊಂದು ಸೆಣ್ಕೊಂಡು ಹೋಗ್ತಾನೆ ಇರ್ತದೆ. ಅತ್ಯಂತ ಅದ್ಭುತವಾಗಿದೆ ಅಂತ ಹೇಳ್ತೇನೆ. ಕುಟುಂಬದ ಎಲ್ಲರೂ ಕೂಡ ಬಂದು ನೋಡ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್, ಸಿನಿಮಾ ಫಸ್ಟ್ ಹಾಫ್ಗಿಂತ ಒಬ್ಬ ಪ್ರೇಕ್ಷಕನಾಗಿ ಹೇಳಬೇಕಂದ್ರೆ ಫಸ್ಟ್ ಹಾಫ್ ಎಲ್ಲೋ ಒಂದು ಕಡೆ ಒಂದು ಸ್ಲೋ ಅಂತ ಅನಿಸುತ್ತೆ, ಎಲ್ಲ ಒಂದು ಕಡೆ ಡ್ರ್ಯಾಗ್ ಮಾಡಿದ್ಯೇನೋ ಅನ್ನೋ ಒಂದು ಅನ್ಸೋದ್ರಲ್ಲಿ ಮತ್ತೆ ಆ ಚಿತ್ರ ಟೇಕಪ್ ಆಗ್ತಾ ಹೋಗುತ್ತೆ. ಸೆಕೆಂಡ್ ಹಾಫು ಒಂದು ಒಳ್ಳೆ ಅದ್ಭುತವಾದಂಥ ಇನ್ಫಾರ್ಮೇಟಿವ್ ಸಿನಿಮಾ. ಭಾಳ ದಿನಗಳ ನಂತರ ಒಂದು ಕಾರ್ಪೊರೇಟ್ ಸೆಕ್ಟರ್ಗಳಲ್ಲಿ ನಾವೇನೋ ಒಂದು ನಂಬ್ಕೊಂಡಿರ್ತೀವಿ, ನಾವು ಏನೋ ಒಂದು ನಂಬ್ಕೊಂಡಿರ್ತೀವಿ, ಆ ನಂಬಿಕೆಗಳು ಸುಳ್ಳು ಅನ್ನೋದನ್ನು ಭಾಳ ತೆರೆ ಮೇಲೆ ಅದ್ಭುತವಾಗಿ ಮೂಡಿಸಿದ್ದಾರೆ. ಒಂದು ಅದ್ಭುತವಾದಂಥ ಇನ್ಫಾರ್ಮೇಟಿವ್ ಸಿನಿಮಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಭಾಳ ದಿನಕರ್ ಅವರು ಅದ್ಭುತವಾಗಿ ಒಂದು ನಿರ್ದೇಶನ ಮಾಡಿದ್ದಾರೆ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಒಂದು ಒಳ್ಳೆಯ ಪ್ರಯತ್ನವನ್ನು ಮಾಡಿದ್ದಾರೆ. ದಯವಿಟ್ಟು ಕನ್ನಡ ಪ್ರೇಕ್ಷಕರು ಬಂದು ಈ ಸಿನಿಮಾನ ನೋಡಬೇಕು, ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಹೀರೋ ಭಾಳ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ರಘು ಮುಖರ್ಜಿ ಅವರು, ಆ ವಿಲನ್ ಇಶ್ಯೂ, ಅವ್ರ ಎಂಟ್ರಿ, ಅವ್ರ ಸ್ಟೈಲು, ಅವ್ರ ಮಾತಿನೋ ನಿಜವಾಗ್ಲೂ ಭಾಳ ದಿನಗಳ ನಂತರ ರಘು ಮುಖರ್ಜಿನ ತೆರೆ ಮೇಲೆ ನೋಡೋಕ್ಕೆ ಭಾಳ ಖುಷಿ ಆಗುತ್ತೆ ಸರ್. ಭಾಳ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಅದು ನಿಜವಾಗ್ಲೂ ಭಾಳ ಖುಷಿ ಕೊಡುತ್ತೆ. ರಘು ಮುಖರ್ಜಿ ಅವರ ಒಂದು ಆ ಪೋರ್ಟ್ರೇಟ್ ಮಾಡಿದಾರಲ್ಲ, ಆ ಪೋಷಣೆ ಮಾಡಿದ ರಘು ಮುಖರ್ಜಿ ಅವರ ಆ ಪಾತ್ರನ, ಅದಕ್ಕೆ ನಮ್ಮ ದಿನಕರ್ ಸರ್ಗೆ ಹ್ಯಾಟ್ಸ್ ಆಫ್ ಹೇಳ್ತಾರೆ. ಭಾಳ ಚೆನ್ನಾಗಿದೆ.